ಶಿಕ್ಷಣ ಸಚಿವ Madhu Bangarappa ಮಾನವೀಯತೆ ಮೆರೆದಿದ್ದಾರೆ. ಗಾಯಾಳುಗಳಿಗೆ ಧನ ಸಹಾಯದೊಂದಿಗೆ ತಮ್ಮ ವಾಹನದಲ್ಲೇ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ನೀಡೋಕೆ ವೈದ್ಯರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಬರ್ತಾ ಇದೆ, ಬನ್ನಿ ನೋಡೋಣ. ಇದು ಕುಪ್ಪಗಡ್ಡೆ ಬಳಿ ನಡೆದಂಥ ಒಂದು ಘಟನೆ. ಇಬ್ಬರು ಬೈಕ್ ಸವಾರಿಗೆ ಗಾಯ ಆಗಿದೆ. Hit and run ಪ್ರಕರಣ ಆಗಿದೆ. ಅಲ್ಲಿ ಸೊರಬ ತಾಲೂಕಿನ ಕುಪ್ಪಗಡ್ಡೆ ಬಳಿ ನಡೆದಂಥ ಪ್ರಕರಣ. ಗಾಯಾಳುಗಳು ಆಸ್ಪತ್ರೆಗೆ ಹೋಗೋಕೆ Madhu Bangarappa ಅವರು ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಕಾರಿನ ಮಾಹಿತಿಯನ್ನು ಕಲೆ ಹಾಕುವಂತೆ ಪೊಲೀಸರಿಗೆ ಸೂಚನೆಯನ್ನು ಸಹ ಮಾಡಿದ್ದಾರೆ. ಗಾಯಾಳುಗಳಿಗೆ ಧನ ಸಹಾಯದೊಂದಿಗೆ ತಮ್ಮ ವಾಹನದಲ್ಲಿಯೇ ಆಸ್ಪತ್ರೆಗೆ ಸಾಗಿಸಿ ಸೂಕ್ತ ಚಿಕಿತ್ಸೆ ನೀಡೋಕೆ ವೈದ್ಯರಿಗೆ ಸೂಚನೆ ಕೊಟ್ಟಿದ್ದಾರೆ. ಅಪಘಾತ ಸಂಭವಿಸಿ ಪರಾರಿಯಾದಂಥ ವಾಹನವನ್ನು ತಕ್ಷಣ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅಂತ ಪೊಲೀಸರಿಗೆ ನಿರ್ದೇಶನ ಮಾಡಿದ್ದಾರೆ. ಸೊರಬದ ಕುಪ್ಪಗಡ್ಡೆ ಬಳಿ ವೇಗವಾಗಿ ಬಂದ ಕಾರು ಬೈಕಿಗೆ ಗುದ್ದಿ ಪರಾರಿಯಾಗಿದೆ. ಬೈಕ್ ಸವಾರರು ಗಂಭೀರವಾಗಿ ಗಾಯಗೊಂಡಿದ್ದರು. ಹೊಸನಗರ ಕಡೆ ಸಚಿವರು ಪ್ರಯಾಣ ಬೆಳೆಸಿದ್ರು. ಮಾರ್ಗ ಮಧ್ಯೆ ತಮ್ಮ ಕಾರು ನಿಲ್ಲಿಸಿ Madhu Bangarappa ಅವರು ಗಾಯಾಳುಗಳಿಗೆ ನೆರವಾದರೂ ತಮ್ಮ ಕಾರಿನಲ್ಲಿಯೇ ಸೊರಬ ತಾಲೂಕು ಆಸ್ಪತ್ರೆಗೆ ದಾಖಲಿಸುವಂತೆ ಆಪ್ತ ಸಹಾಯಕರಿಗೆ ಸೂಚನೆ ಕೊಟ್ಟರು. ಬಳಿಕ ನೆರೆದಿದ್ದ ಗ್ರಾಮಸ್ಥರ ಬಳಿ ಮಾಹಿತಿ ಪಡೆದು ಡಿಕ್ಕಿ ಹೊಡೆದು ಪರಾರಿಯಾದ ಕಾರಿನ ಮಾಹಿತಿ ಪಡೆಯೋಕೆ ಪೊಲೀಸ್ ಇಲಾಖೆಗೆ ಸೂಚಿಸಿದರು. ಜೊತೆಗೆ ತಮ್ಮ ಆಪ್ತ ಸಹಾಯಕರನ್ನ ಆಸ್ಪತ್ರೆಗೆ ಕಳುಹಿಸಿ ತಮ್ಮ ಪ್ರಯಾಣ ಮುಂದುವರಿಸಿದರು.
ಗಾಡಿ ಹೊಡೆದೋಯ್ತು ಸರ್. ಇವಾಗ ಕೆಂಪು ಕಲರ್ ಹೋಯ್ತಲ್ಲ ಸರ್, ಈಗ ಅದೇ ಗಾಡಿ ಹೊಡೆದೋಯ್ತು.
ಹಾ, ನೋಡಿ, ಅದು ಹೇಳಿ
ನಂಬರ್ ಹೇಳಿ ಸರ್.
ಪೊಲೀಸಿಗೆ ಹೇಳಿ.
ಆ ರಾಂಗ್ ರೂಟಲ್ಲಿ ಹೊಡೆದೋದ್ರು ನಾನು ಅಲ್ಲಿದ್ದೆ ಅಂತೇಳಿ ಹಾಗೆ ಹೋಗ್ಬಿಟ್ಟು ಸರ್.
ಅವ್ರ ಮಧ್ಯೆ ಎಲ್ಲಾರು ಹೊರ್ಟೋಗ್ಬಿಡ್ತಾರೆ.
ಇದೆಯಾ ಗಾಡಿ ಎಲ್ಲ ಐತಾ?
ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಒಂದು ಗಾಡಿ ಇದೆ ಅಂತಲ್ಲ, ರೆಡ್ ಕಲರ್ ಅದಾನ?
ನಿಲ್ಸಿದ್ರಾ?
ಆಸ್ಪತ್ರೆ ಕರ್ಕೊಂಡು
ಅಲ್ಲ, ಹಾಸ್ಪಿಟಲ್ಗೆ ಕಳ್ಸೋಣ ಬರ್ರಿ. ಹಲೋ, ಆ ಗಾಡಿಯಲ್ಲಿ ಕರ್ಕೊಂಡು ಹೋಗೋಣ. ಯಾರು ನೀವಾ? ಅಮ್ಮನ?
ಇನ್ನೊಬ್ರು ಇದ್ದಾರೆ ಸರ್, ಅವ್ರಿಗೆ.
ಅಲ್ಲ, ಅವ್ರ ತಮ್ಮ ಇದ್ದಾರೆ.
ಫೋನ್.
8776.
ಗಾಡಿ ನಂಬರ್.
ಓಯ್, ಇನ್ನೊಬ್ಬ ಇದ್ನಲ್ಲ, ಯಾರು?
ಅಲ್ಲಿ ಆ ಕಡೆ ಇದಾರೆ, ಆ ಕಡೆ ಇದಾರೆ.
ಮಕ್ಕುಲ. ಅಲ್ಲ, ಇನ್ನೊಬ್ಬ ಇದ್ದಲ್ಲ ತಮ್ಮ.
ಅವ್ರ ಅಣ್ಣ ತಮ್ಮ ಇದ್ರು, ಅವ್ರ ತಮ್ಮ ಹೆಸರೇನು ಅವ್ರದ್ದು?
ಗಾಡಿ ಇದೆ.
ಅವ್ರ ಹೆಸರೇನು? ತಮ್ಮ ಇದ್ರಲ್ಲ ಇಲ್ಲಿ.
ಬೈಕ್ ಐತೆ.
ಬೇರೆ ಬೈಕ್.
ಅವ್ರನ್ನೆಲ್ಲ ಬಿಟ್ಟು ಅಲ್ಲಿ, ಅವ್ರನ್ನೆಲ್ಲ ಬಿಟ್ಟು ಸ್ವಲ್ಪ ಅವ್ರಿಗೇನಾದ್ರು ದುಡ್ಡು ಕೊಡೋ.